ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಾಳೆ ನಮ್ಮ ಜಿಲ್ಲೆಯಲ್ಲಿ ಮಾಕ್ ಡ್ರಿಲ್ ನಡೆಸಬೇಕು ಅಂತೇಳಿ ದಿನಾಂಕವನ್ನು ನಿಗದಿಪಡಿಸಿದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಎರಡೂ ಸಮಾಜದ ಮುಖಂಡರುಗಳನ್ನು ಮತ್ತು ಪ್ರಮುಖ ವ್ಯಕ್ತಿಗಳನ್ನು ಕರೆದು ನಾವು ಕೋಮು ಸೌಹಾರ್ದತಾ ಸಭೆಯನ್ನು ಮಾಡಿಸಿ ಅವರಿಗೂ ಕೂಡ ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ. ಇಡೀ ದಾವಣಗೆರೆಯಲ್ಲಿ 4 ಗಂಟೆಗೆ ಸೈರನ್ನು ಸೌಂಡ್ ಮಾಡುತ್ತೆ. ಯಾರೂ ಕೂಡ ಆತಂಕ ಆಗಬಾರ್ದು. ತಾವು ಕೂಡ ಇದರೊಳಗಡೆ ಆ್ಯಕ್ಟಿವ್ ಆಗಿ ಭಾಗವಹಿಸಿ ಏನಾದರೂ ಅಹಿತಕರ ಘಟನೆಗಳಾದರೆ ನಾವು ಹೇಗೆ ರಕ್ಷಣೆಯನ್ನು ಮಾಡ್ಕೊಳ್ಬೇಕು, ಏನೇನು ನಾವು ಮಾರ್ಗೋಪಾಯಗಳನ್ನು ಅನುಸರಿಸಬೇಕು ಅಂತಕ್ಕಂಥದ್ದನ್ನು ನಾಳೆ ನಾವು ಮಾಕ್ ಡ್ರಿಲ್ಲಲ್ಲಿ ಹೇಳ್ಕೊಡ್ತೇವೆ, ತಿಳಿಸ್ತೇವೆ. ತಾವೆಲ್ಲರೂ ಕೂಡ ಭಾಗಿಯಾಗೋದ್ರ ಮುಖಾನ ಇದಕ್ಕೆ ಸಹಕಾರ ನೀಡಬೇಕು ಅಂತ ಹೇಳಿ ನಾನು ಕೋರ್ತೀನಿ. ಅದಲ್ಲದೆ ಇವಾಗ ಮಳೆ ಜಾಸ್ತಿ ಆಗ್ತಾ ಇದೆ, ಎಲ್ಲ ಕಡೆ ಗುಡುಗು ಸಿಡಿಲುಗಳು ಆಗ್ತಾ ಇದ್ದಾವೆ. ಒಂದೇ ದಿನ 11 ಜನ ಜೀವವನ್ನು ಕಳೆದುಕೊಂಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲೂ ಕೂಡ 3 ತಾಲೂಕುಗಳು ಈ ಒಂದು ಸಿಡಿಲು ಮತ್ತು ಗುಡುಗಕ್ಕೆ ಒಳಗಾಗ್ತಕ್ಕಂಥ ಪ್ರದೇಶಗಳಾಗಿದೆ. ಚನ್ನಗಿರಿ, ಜಗಳೂರು, ದಾವಣಗೆರೆ ಮತ್ತು ಹರಿಹರ. ತಾವೆಲ್ಲರೂ ಕೂಡ ಸಾರ್ವಜನಿಕರು ನಿಮ್ಮ ಮೊಬೈಲ್ನಲ್ಲಿ ಸೆಚೆಟ್ ಆ್ಯಪ್ ಅಂತ ಇದೆ, ಸೆಚೆಟ್ ಆ್ಯಪ್ ಅಂತ ಇದೆ. ಹೇಗೆ ವಾಟ್ಸಪ್ ಆ್ಯಪ್, ವಾಟ್ಸಪ್ಪು ಕೂಡ ಅದೊಂದು ಆ್ಯಪ್. ಅದನ್ನು ತಮ್ಮ ಮೊಬೈಲ್ಗಳಲ್ಲಿ ಅಳವಡಿಸ್ಕೊಂಡು ಆನ್ ಕೊಡಬೇಕು. ಆನು ನೀವು ಇಟ್ಟಿದ್ದೆ ಆದರೆ, ನೋಟಿಫಿಕೇಷನ್ ಆನ್ ಕೊಟ್ಟು ಇಟ್ಟಿದ್ದೆ ಆದರೆ, ದೇಶದಲ್ಲಿ ಏನೇ ಅವಘಡಗಳಾದರೂ, ನಿಮ್ಮ ಕ್ಷೇತ್ರದಲ್ಲಿ ಏನೇ ಅವಘಡಗಳಾದರೂ ಅಲ್ಲಿಗೆ ನಿಮಗೆ ಸೂಚನೆಗಳು ಬರ್ತವೆ ಕೂಡಲೇ. ಸೊ ನೀವು ಹೇಗೆ ಸುರಕ್ಷಿತರಾಗಬೇಕು, ನೀವೇನೇನು ಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥದ್ದು ನಿಮಗೆ ಗೊತ್ತಾಗ್ತದೆ. ಆವಾಗ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಬಹುದು. ಗುಡುಗು ಸಿಡಿಲು ಕೂಡ ನಿಮಗೆ 3 ಗಂಟೆ ಮೊದಲೇ ಆ ಒಂದು ಆ್ಯಪು ನಿಮ್ಮ ಮೊಬೈಲಲ್ಲಿದ್ದರೆ ಅಲರ್ಟ್ ಬರುತ್ತೆ, ನೋಡಿ ನಿಮ್ಮ ಏರಿಯಾದಲ್ಲಿ ಈಗ ಸಿಡಿಲು ಬರ್ತದೆ ಅಂತ. ಅಂಥ ಸಂದರ್ಭದಲ್ಲಿ ಯಾರೂ ಕೂಡ ಮರದ ಕೆಳಗಡೆ ನಿಲ್ತಕ್ಕಂಥದ್ದು, ಎಲೆಕ್ಟ್ರಿಕಲ್ ಲೈನ್ ಹತ್ರ ನಿಲ್ತಕ್ಕಂಥದ್ದು ಇತ್ಯಾದಿ ಇತ್ಯಾದಿಗಳು ಮಾಡದೆ ಸುರಕ್ಷಿತವಾದಂಥ ಒಳಾಂಗಣಕ್ಕೆ ಹೋದದ್ದೇ ಆದರೆ ನೀವುಗಳು ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಬೋದು. ಎಲ್ಲ ಸಾರ್ವಜನಿಕರು ತಾವು ಸುರಕ್ಷಿತವಾಗಿರಬೇಕು. ನಾಳೆ ಮಾಕ್ ಡ್ರಿಲ್ಲಿಗೆ ತಾವು ಸಹಕಾರ ಮಾಡಿ ಅಂತ ಹೇಳಿ ಕೋರ್ಕೊಳ್ತೀನಿ. ನಮಸ್ಕಾರ.